ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ. ದೇವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ. ಇಂದು ನಿಮಗೆ ದೇವರ ಒಂದು ಅದ್ಭುತ ಕತೆ ಹಂಚಿಕೊಳ್ಳುತ್ತೇನೆ. ಬನ್ನಿ, ಮನಸಾರ ಕೇಳಿ. ಇಂದು ಸಿದ್ಧಿದಾತ್ರಿ ದೇವಿಯ ಕತೆ. ಮೊದಲು ಸಿದ್ಧಿದಾತ್ರಿ ದೇವಿಯ ಪಾದಕ್ಕೆ ನನ್ನ ನಮಸ್ಕಾರಗಳು. ಒಂಬತ್ತನೇ ದಿನದ ನವರಾತ್ರಿಯ ಮಹತ್ವ. ಒಂಬತ್ತನೆಯ ದಿನ ಸಿದ್ಧಿದಾತ್ರಿಯ ದೇವಿಯನ್ನು ಪೂಜಿಸುತ್ತೇವೆ. ಅವಳು ಭಕ್ತರಿಗೆ ಸಿದ್ಧಿ ಮತ್ತು ಸಾಧನೆ ನೀಡುವ ದೇವಿ. ಸಿದ್ಧಿದಾತ್ರಿಯ ದೇವಿಯ ಪೂಜೆ ಮಾಡುವುದರಿಂದ ಸಂಪೂರ್ಣ ಜ್ಞಾನ, ಶಕ್ತಿ ಮತ್ತು ಯಶಸ್ಸು ದೊರೆಯುತ್ತದೆ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು.